ನಮಸ್ತೆ ಸ್ಕಾರ್ಪಿಯೋ. ಸೊ ಇದು ಎರಡನೇ ರೀಡಿಂಗ್ ನಿಮಗೋಸ್ಕರ ಮಾಡ್ತಾ ಇರುವಂಥದ್ದು. ಮೊದಲನೇದು ಏನಾಯಿತು ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು, ಡಿಲೀಟ್ ಆಗೋಗಿದೆ. ಸೊ ಅದು ಹೇಗೆ ಡಿಲೀಟ್ ಆಯಿತು I don't know. ತುಂಬ ಫೋನಲ್ಲಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. It's okay, ಬನ್ನಿ ಶುರು ಮಾಡೋಣ. ವಿತ್ ಜೋಶ್, ಫುಲ್ ಆಫ್ ಜೋಶಲ್ಲಿ ಶುರು ಮಾಡೋಣ. ನಿಮ್ಮ ಹೊಸ ವರ್ಷ 2024 ಹೇಗಿರುತ್ತೆ ಅಂತ ನೋಡೋಣ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸಾಕಷ್ಟು ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಬರುವಂಥ ಸಾಧ್ಯತೆ ಇದೆ. ಸೊ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ, ಜೊತೆಗೆ ಸಾಕಷ್ಟು ಒಂದು ಪಾಸಿಟಿವ್ ಔಟ್ಕಮ್ ನಿಮ್ಮ ಲೈಫಿಗೆ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ the storm, the forest ಮತ್ತು the thread ಇದೆ. ಒಂದು ತುಂಬಾನೇ ಹೆಚ್ಚು ಶಾಕಿಂಗ್ ಅನ್ನುವಂಥ ಸುದ್ದಿ ಬರುತ್ತೆ, ಬಟ್ ಅದೊಂದು ಒಳ್ಳೆಯ ಸಿಹಿ ಸುದ್ದಿ ಆಗಿರುತ್ತೆ. ಒಂದು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸನ್ನ ನೀವು ಕೇಳ್ತೀರಾ ಅನ್ನುವಂಥದ್ದು ಅದೇ. ಸಾಕಷ್ಟು ಜಾಗತಿಕ ಮಟ್ಟದಲ್ಲಿ ಸಮಸ್ಯೆಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಬೆಳವಣಿಗೆಗಳು ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಇದೆ, ಗಣಿಗಾರಿಕೆ ಮಾಡೋದಕ್ಕೋಸ್ಕರ ಒಂದಷ್ಟು ಕಾಡುಗಳನ್ನ ಸಮಸ್ಯೆ ಮಾಡ್ತಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥದ್ದು ಕೂಡ ಇದೆ. ಮುರಿದು ಹೋದಂಥ ಸಂಬಂಧಗಳು ಒಂದಾಗುವಂಥ ಸಾಧ್ಯತೆ ಇದೆ. ಜೊತೆಗೆ ಕೆಲವರಿಗೆ ಆಪರೇಷನ್ ಆಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಆರೋಗ್ಯನ ಅನ್ನುವಂಥದ್ದು ಇದೆ. ಮಾತಿನ ಮೇಲೆ ನಿಗಾ ಇರಲಿ ಅನ್ನುವಂಥದ್ದು ಇದೆ. ಜೊತೆಗೆ ವೃಂದಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು ಇದೆ. ತುಳಸಿ ದೇವಿಯ ಆರಾಧನೆಯಿಂದ ನಿಮ್ಮ ಆರೋಗ್ಯದ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಕನ್ಯಾಕುಮಾರಿ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ವನದುರ್ಗೆಯ ದರ್ಶನ ಕೂಡ ಕೆಲವರಿಗೆ ಆಗತ್ತೆ ಅನ್ನುವಂಥದ್ದು ಇದೆ. ಪ್ರಾಕೃತಿಕ ವಿಕೋಪಗಳಿಗೆ ಅಥವಾ ಈ ಥರ ಏನಾದರೂ ಹೆಚ್ಚಿನ ಒಂದು ಕಾಯಿಲೆಗಳಿಗೆ ಏನಾದರೂ ಮನೆ ಮದ್ದು ಬೇಕು ಅಂದರೆ ಆಯುರ್ವೇದದಲ್ಲಿ ಎಲ್ಲವೂ ಸಿಗುತ್ತೆ. ಅಥವಾ ನಾಟಿ ಔಷಧಿಯಿಂದ ಕೂಡ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆ ಆರೋಗ್ಯದ ಏನಾದರೂ ಕಾಡ್ತಾ ಇದೆ, ಹೊಸ ಹೊಸ ಕಾಯಿಲೆ ಬಂತು ಅಂದರೆ ಅದಕ್ಕೆಲ್ಲ ಮದ್ದು ಅಲ್ಲೇ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಪ್ರಕೃತಿ ವಿಕೋಪದಿಂದ, ಅಗ್ನಿ ಅವಘಡಗಳಿಂದ ಒಂದಷ್ಟು ದೇಶಗಳು ತತ್ತರಿಸಬಹುದು. ಜೊತೆಗೆ ದುಷ್ಟರ ಒಂದಷ್ಟು ಅಟ್ಟಹಾಸಕ್ಕೂ ಕೂಡ ಕೆಲವು ದೇಶಗಳು ಬಲಿ ಆಗಬಹುದು ಅನ್ನುವಂಥದ್ದು ಇದೆ. ಭಾರತಕ್ಕೆ ಯಾವುದೇ ಅಪಾಯ ಇಲ್ಲ, ಅದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಕೈಗಳಿಗೆ ಸುಂದರವಾದ ಬಳೆಗಳನ್ನ ಹಾಕೊಳ್ಳಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಯಮುನಾ ನದಿ ಪ್ರವಾಸೋದ್ಯಮ ಹೆಚ್ಚಾಗತ್ತೆ, ಶುದ್ಧವಾಗಿ ಹರಿತಾಳೆ ಯಮುನಾ ನದಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮೀನುಗಳಿಗೆ ಒಂದಷ್ಟು ಆಹಾರನ ಹಾಕಿ ಅನ್ನುವಂಥದ್ದು ಕೂಡ ಇದೆ. ಲವ್ ಲೈಫಲ್ಲಿ ಒಂಚೂರು ಬೇಸರ ತರಿಸುವಂಥ ವಿಚಾರಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನ ಒಂದ್ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸಿಸ್ಟರಿಗೆ ನಿಮ್ಮಿಂದ ಹೆಚ್ಚು ಅನುಕೂಲ ಆಗೋ ಹಾಗೆ ಇದೆ. ನಿಮ್ಮ ಸಿಸ್ಟರ್, ನಿಮ್ಮ ಸೋದರಿ, ನಿಮ್ಗೆ ಸ್ವಂತ ಸೋದರಿ ಇರಬಹುದು ಅಥವಾ ನಿಮ್ಮ ಬೇರೆ ಸೋದರಿಯ ಆಶೀರ್ವಾದ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿಂಧ್ಯ ಪಾದ ಇದೆ ಇಲ್ಲಿ. ಸೊ ಹೆಚ್ಚು ಸರಸ್ವತಿ ಆರಾಧನೆ ನಿಮ್ಗೆ ಹೆಚ್ಚಿನ ಅನುಕೂಲನ ತರುತ್ತೆ. ಜೊತೆಗೆ ವಿಂಧ್ಯ ಪರ್ವತಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿಗಳು ಕೂಡ ಕೇಳಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ರಾತ್ರಿ ಪ್ರಯಾಣನ ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಿ. ಸಾಕಷ್ಟು ನಿಗೂಢತೆ ರಾತ್ರಿಲಿ ನಡೀಲಿಕ್ಕೆ ಶುರು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ತಾರಿಣಿ ಪಾದ ಇದೆ, ಜೊತೆಗೆ ವಿಂಧ್ಯ ಪಾದ ಇದೆ, ಯೋಗ ಮಾಯಾ ಪಾದ ಇದೆ. ಸೊ ಸಾಕಷ್ಟು ಮಾಯೆ ಒಂದು ರೀತಿಲಿ ಈಗಾಗ್ಲೇ ಹೇಳ್ದಂಗೆ ಇದೆಲ್ಲ ಪಾಪಪ್ ಕಾರ್ಡ್ಸ್ ಇದೆ. ಸೊ ನಾನು ಯಾವುದನ್ನು ಕೂಡ ನೋಡಿಲ್ಲ, ನಿಮ್ಮಷ್ಟೇ ಕ್ಯೂರಿಯಸ್ ಇಂದ ರೀಡಿಂಗ್ ಮಾಡಬೇಕು ನಾನು ಕೂಡ ಅಂತ ತಿಳ್ಕೊಳ್ಳುವಂಥ ಕುತೂಹಲದಲ್ಲಿ ಮುಂಚೆನೆ ನೋಡಿಲ್ಲ. ಹಾಗಾಗಿ ಈಗಷ್ಟೇ ಹೇಳ್ದ ಹಾಗೆ ಮಾಯೆ ನೈಟಲ್ಲಿ ಸಾಧ್ಯ ಆದಷ್ಟು ಪ್ರಯಾಣನ ಯಾರಾದರೂ ಮಾಡೋದಿದ್ರೆ ಅವಾಯ್ಡ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಮಾಯೆಯೊಳಗೆ ಬಂದಿಯಾಗಿದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಫುಡ್ಡನ್ನ ಸ್ವಲ್ಪ ನೋಡಿ ತಗೊಳ್ಳಿ, ಫುಡ್ ಪಾಯ್ಸನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅವಕಾಶಗಳು ಇದೆ. You are very lucky. So ನಿಮ್ಮ ಕುಲದೇವತೆ ನಿಮ್ಗೆ ಯಾವಾಗ್ಲೂ ಆಶೀರ್ವಾದನ ಮಾಡೋದ್ರ ಜೊತೆಗೆ ನಿಮ್ಗೆ ರಕ್ಷೆ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಥಿಂಗ್ ಟು ವರಿ ಅಂತಾನೆ ಹೇಳಬಹುದು. ಓಕೆ, ಸೊ ನೀವು ಯಾರು, ನಿಮ್ಮ ಅರ್ಹತೆ ಏನು, ನಿಮ್ಮ ಕ್ಷಮತೆ ಏನು, ಯಾವ ಕೆಲಸನ ನೀವು ಮಾಡಬೇಕು, ಯಾವ ಕೆಲಸನ ನೀವು ಮಾಡಬಾರ್ದು ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಗಾಗಿ ನಿಮ್ಮ ಲೈಫಲ್ಲಿ ಒಂದು ನ್ಯೂ ಬಿಗಿನಿಂಗ್ ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸದ್ಯಕ್ಕೆ ನಿಮ್ಮ ಕೈಲಾದ್ರೆ ಮಾಡಿ, ಇಲ್ಲಾಂದ್ರೆ ಬೇರೆಯವರ ಸಹಾಯ ತಗೊಂಡ್ರೆ ನಿಮ್ಗೆ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸಹಾಯ ಯಾರು ತಗೊಳ್ಬೇಕು, ನೀವು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. So fourth house first house ಇದೆ. ಸೊ ಎಸ್, ಹಳೇದೇನೋ ಒಂದು ಬಾಕಿ ಇರೋದು ನಿಮ್ಮ ಲೈಫಿಗೆ ಅಥವಾ ನಿಮ್ಮ ಫ್ಯಾಮಿಲಿಲಿ ಬಾಕಿ ಇರುವಂಥದ್ದು ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನೀವು ನಿಮ್ಗೆ ಏನು ಪರ್ಫೆಕ್ಟ್ ಅಂತ ಅನ್ಸುತ್ತೆ ಅಥವಾ ನೀವು ಒಂಥರ ಸೆಕ್ಯೂರ್ ಫೀಲ್ ಆಗ್ಲಿಕ್ಕೆ ಏನೇನ್ ಮಾಡ್ಬೇಕು, ನಿಮ್ಮ ರಕ್ಷೆಗೆ ಬೇಕಾದಂಗೆ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. You are highly protected ಅನ್ನುವಂಥದ್ದು ಕೂಡ ಇದೆ.
ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿ ಹೋಗುತ್ತೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಗೆ ಈ ವರ್ಷ ಬರುತ್ತೆ ಅನ್ನುವಂಥದ್ದು ಇದೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅನ್ನುವಂಥದ್ದು. ಹೊಸ ಕೆಲಸ ಆಗ್ಲಿ, ಹೊಸ ಜೀವನ ಆಗ್ಲಿ, ಎಲ್ಲವೂ ನಿಮ್ಮನ್ನ ತುಂಬಾ ಒಂದು ಪಾಸಿಟಿವ್ ವೇ ಕಡೆಗೆ ಕರ್ಕೊಂಡು ಹೋಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ಸ್ಟಕ್ ಎನರ್ಜಿ ನಿಮ್ಗೆ ತೊಂದರೆ ಕೊಡ್ತಾ ಇರ್ಬೋದು, ಅಥವಾ ತುಂಬಾ ಜವಾಬ್ದಾರಿಗಳು ನಿಮ್ಗೆ ಮೈಂಡ್ ಡಿಸ್ಟರ್ಬ್ ಮಾಡ್ತಾ ಇರ್ಬೋದು. ಹಾಗಾಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ವರ್ಕ್ ಲೋಡ್ ಜಾಸ್ತಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಜೊತೆಗೆ ಸಾಕಷ್ಟು ಜವಾಬ್ದಾರಿಗಳು ಇದ್ದಾಗ ಎಲ್ಲೋ ಒಂದ್ ಕಡೆ ನಮ್ಮನ್ನ ನಾವು ಮರ್ತ್ ಬಿಡ್ತೀವಿ. ಹಾಗೆ ನಿಮ್ಮನ್ನ ನೀವು ಮರೀದಿರ ಆರೋಗ್ಯದ ಕಡೆ ಕೂಡ ಹೆಚ್ಚಿನ ಗಮನನ ಕೊಟ್ರೆ ಬೆಟರ್ ಇದೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಹೆಚ್ಚು ಇನ್ಕಮ್ ಆಗ್ತಾ ಇದ್ದಂಗೆ ನೀವೆಲ್ರನ್ನೂ ಬಿಟ್ಟು ಮುಂದುವರಿತಾ ಇದ್ದಂಗೆನೆ ಸೊ ಜನಗಳು ಮತ್ತೆ ನಿಮ್ಮನ್ನ ಡಿಸ್ಟರ್ಬ್ ಮಾಡೋದಿಕ್ಕೆ ಪ್ರಯತ್ನನ ಪಡ್ತಾ ಇರ್ತಾರೆ. ಅಂಥದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ಒಂದು ಡ್ರಾಮಾ ತರಾನೇ ಕ್ರಿಯೇಟ್ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಸೊ ನೀವು ಅವ್ರನ್ನ ಬಿಟ್ಟು ಮುಂದುವರಿತೀನಿ ಅಂದ್ರು ಎಲ್ಲೋ ಒಂದ್ ಕಡೆ ಅದರಿಂದ ಪೂರ್ತಿಯಾಗಿ ನೀವು ಹೊರಬರಕ್ಕಾಗ್ದಿರಾ ಒದ್ದಾಡ್ತಾ ಇರ್ಬೋದು. ಒಂಚೂರು ಯಶಸ್ಸು ಸಿಗ್ತಾ ಇದ್ದಂಗೆ ಒಂದಷ್ಟು ಜನ ಶತ್ರುಗಳು ಉಟ್ಕೊಂಡೇ ಉಟ್ಕೊಳ್ತಾರೆ. ಸೊ ಅದನ್ನ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಂಡು ನಿಮ್ಮ ವೇಲಿ ನಿಮ್ಮ ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡ್ಕೊಂಡು ಹೋಗ್ತಾನೆ ಇರಿ. ನಿಮ್ಮ ಧರ್ಮ ಏನಿದೆ ಅದನ್ನ ನೀವು ಪಾಲಿಸಿ, ಧರ್ಮ ನಿಮ್ಮನ್ನ ರಕ್ಷೆ ಮಾಡುತ್ತೆ ಅನ್ನುವಂಥದ್ದು ಇದೆ. ತುಂಬಾ ದೊಡ್ಡ ವಿಚಾರ ಅದು. ಧರ್ಮ ವರ್ಡ್ ಯಾಕೆ ಇಲ್ಲಿ ಬಂತು ಅಂತ ಗೊತ್ತಿಲ್ಲ, ಬಟ್ ಕರ್ತವ್ಯ ಪಾಲನೆಯಲ್ಲಿ ಒಂದು ನಿಮ್ಮ ಕರ್ತವ್ಯ ಅನ್ನೋದನ್ನ ನೀವು ಸರಿಯಾಗಿ ಮಾಡ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಒಂದು ಕಮಿಟೆಡ್ ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ನಿಮ್ಮ ಕಾಲ್ ಕೆಳಗಿಂದ ಆ ಒಂದು ಅವಕಾಶ ತಪ್ಪು ಹೋಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾವ ಟಾಪಿಕ್ ಮಾತಾಡಬೇಕು, ಯಾವ ಟಾಪಿಕ್ ಮಾತಾಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಪ್ರೀತಿಯ ಆಫರ್, ಜಾಬ್ ಆಫರ್ ಎಲ್ಲವೂ ಬರ್ತಾ ಇದೆ. ಆದ್ರೆ ಅದ್ರ ಜೊತೆ ಒಂಚೂರು ಚಾಲೆಂಜಿಂಗ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ದುಬೈಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಲ್ಲಿ ಕೆಲವರಿಗೆ ಕೆಲಸ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೋಡಾ ಲೈಟ್ ಅಂತ ಇದೆ, ನಂಗೆ ಗೊತ್ತಿಲ್ಲ ಹೇಗೆ ಪ್ರೊನೌನ್ಸ್ ಮಾಡಬೇಕು ಇದನ್ನ ಅಂತ. ಸೊ ಎಸ್, ಇದು ನಿಮ್ಮ ಫಿಸಿಕಲ್ ಇನ್ಫ್ಲಮೇಷನ್, ಸಾರಿ, ನಿಮ್ಮ ಏನ್ ಹೇಳೋದು ಅದನ್ನ, ನಿಮ್ಮ ಫ್ಲೇಮ್ ಏನಿದೆ, ನಿಮ್ಮ ಒಂದು ಎನರ್ಜಿ ಏನಿದೆ, ಸೊ ಅದು ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಕಾಮಾಗಿ ಇರಿ ಅನ್ನುವಂಥದ್ದು, ತಾಳ್ಮೆಯಿಂದ ಇರಿ, ಪೇಷನ್ಸ್ ಅಲ್ಲಿ ಇರಿ ಅನ್ನುವಂಥದ್ದು. ಪೇಷನ್ಸ್ ಆಗಿ ಇರ್ಲಿಲ್ಲ ಅಂದ್ರೆ ಪೇಷಂಟ್ ಆಗ್ಬಿಡ್ತೀರಾ. ಸೊ ಹಾಗಾಗಿ ಪೇಷನ್ಸಿಗೂ ಪೇಷಂಟಿಗೂ ಇರುವಂತ ಒಂದು ಸಣ್ಣ ವ್ಯತ್ಯಾಸನ ತಿಳ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಕೂಡ ಇದೆ. ಬೇರೆಯವ್ರು ಟ್ರಬಲ್ ಮಾಡ್ತಾರೆ ಅಂತ ನೀವು ಆ ಟ್ರಬಲ್ಲಿಗೆ ಒಳಗಾಗಬೇಡಿ. ಸೊ ನಿಮ್ಮ ವಿಜುವಲೇಷನ್ ಏನಿದೆ, ನಿಮ್ಮ ಮೆಡಿಟೇಷನ್ ಏನಿದೆ, ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ, ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ಎಸ್, ಲವ್ ವಿಚಾರದಲ್ಲಿ ಒಂಚೂರು ಡಿಸಪಾಯಿಂಟ್ ಬಿಟ್ರೆ ಕೆರಿಯರ್ ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನೋದಕ್ಕೆ ಇನ್ನೊಂದು ಉತ್ತರ. ಸೊ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು. ಲಕ್ಷ್ಮಿ ಇದ್ದಾರೆ, ಪ್ರಾಣಾಯಾಮ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅನಾಹತ ಚಕ್ರ ಇದೆ. ಸೊ ಅನಾಹತ ಚಕ್ರ ಯಾವಾಗ್ಲೂ ಹಾರ್ಟ್ ಚಕ್ರದ ಮೇಲೆ ಅಥವಾ ನಿಮ್ಮ ಒಂದು ಹಾರ್ಟ್ ಚಕ್ರನ ಹೀಲ್ ಮಾಡಿಕೊಂಡು ಥ್ರೋಟ್ ಚಕ್ರನ ಹೀಲ್ ಮಾಡಿಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರಾಣಾಯಾಮನ ಮಾಡಿ, ಪ್ರಾಣಾಯಾಮ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಒಂದು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ವಾವ್, ಸ್ಟಾರ್ ಮದರ್ ಇದ್ದಾರೆ ಇಲ್ಲಿ. ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದ ಇದೆ ನಿಮ್ಮ ಮೇಲೆ, ಯಾಕೆ ಹೆದರ್ತೀರಾ? ಸೊ ವಾರಿಯರ್ ವುಮೆನ್ ಇದೆ. ಸೊ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಇದೆ, ಬಟ್ ಆ ಉತ್ತರಗಳನ್ನ ಒಪ್ಕೊಳ್ಳೋದಕ್ಕೆ ನೀವು ತಯಾರಿದ್ದೀರಾ? ಇದ್ರ ಬಗ್ಗೆ ಗಮನನ ಕೊಡಿ. ಜೊತೆಗೆ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೆಲ್ಫ್ ಕೇರ್ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. How can you mother yourself ಅನ್ನುವಂಥ ಪ್ರಶ್ನೆ ಇದೆ ಇಲ್ಲಿ. Have you answered your deepest calling ಅಂತ ಕೂಡ ಇದೆ. ನಿಮ್ಮೊಳಗಿನ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀರಾ? ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಖಂಡಿತವಾಗ್ಲೂ ಹೊಸ ಹೊಸ ಅವಕಾಶಗಳು ಬರುತ್ತೆ ನಿಮ್ಗೆ ಅನ್ನುವಂಥದ್ದು ಇದೆ. ಸಾಕಷ್ಟು ಅವಕಾಶಗಳು ನಿಮ್ಗೆ ಪಾಸಿಟಿವಿಟಿ ಕಡೆ ಕರ್ಕೊಂಡು ಹೋಗುತ್ತೆ. 22 ನಂಬರ್ ತುಂಬಾ ಇಂಪಾರ್ಟೆಂಟು. ಅಗೇನ್ 43 ಇದೆ. ಸೊ 2024 ನಿಮ್ಗೆ ಸಾಕಷ್ಟು ಅವಕಾಶಗಳನ್ನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. Unicorn, queen of unicorn blessings ಇದೆ. ಅಗೇನ್ ಇಲ್ಲಿ ಆ ತಾಯಿ ಶಕ್ತಿಯ ಆಶೀರ್ವಾದ ಇದೆ. ನಿಮ್ಮ ಜೀವನಕ್ಕೆ ಪ್ರೀತಿನೂ ಬರುತ್ತೆ, ಜೊತೆಗೆ ತುಂಬಾ ಆಶೀರ್ವಾದ, ಸ್ವಾತಂತ್ರ್ಯ ಎಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಬರುತ್ತೆ. ಸೊ ಎಸ್, ಸಾಕಷ್ಟು ಬ್ಲೆಸ್ಸಿಂಗ್ಸ್ ಒಂದು ಫೀಮೇಲ್ ವರ್ಷನ್ ತಾಯಿ ಕಡೆಯಿಂದ ಇದೆ ಅನ್ನುವಂಥದ್ದು. ಸೋಲ್ಮೇಟ್ ಕನೆಕ್ಷನ್ ಇದೆ. ಸೊ ಕ್ಲಿಯರ್ ಕೋರ್ ವಾಂಟ್ಸ್ ಅಂತ ಇದೆ. ಸೊ ಸದ್ಯಕ್ಕೆ ನಿಮ್ಮ ಸೋಲ್ಮೇಟ್ ಎನರ್ಜಿಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದೆ, ಅದನ್ನ ದೂರ ಮಾಡ್ಕೊಳ್ಳಿ, ಬೆಟರ್ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಹೆಚ್ಚಾಗಿ ಇದೆ. ಸೊ ಹಾಗಾಗಿ ಹೇಗೆ ಅದನ್ನ ಸರಿಪಡಿಸ್ಕೊಳ್ತೀರಾ ನೀವು ನೋಡ್ಕೊಳ್ಳಿ ಅನ್ನುವಂಥದ್ದು. ಜೊತೆಗೆ ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ, ರೀಟ್ರೀಟ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪಾರ್ಟ್ನರ್ ಜೊತೆ ನೀವು ರೀಕನೆಕ್ಟ್ ಆಗ್ತೀರಾ ಅನ್ನುವಂಥದ್ದು, ಬೇರೆಯವ್ರ ಜೊತೆ ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆನೂ ಇದೆ. ಎರಡು ಅವಕಾಶಗಳು ಕೂಡ ಇಲ್ಲಿ ಇರುವಂಥದ್ದು ಇದೆ. ಆಗ್ಲೇ ಹೇಳ್ದೆ, ಹಣದ ಸುರಿಮಳೆನೇ ಬರುತ್ತೆ ಅನ್ನುವಂಥ ರೀತಿಲಿ ಇದೆ. ಸೊ ಸಾಕಷ್ಟು ಅವಕಾಶಗಳು ಬರುತ್ತೆ ಅನ್ನುವಂಥದ್ದು. There is something better, ಬೇರೆದು ಚೆನ್ನಾಗಿದೆ. ಸೊ ಹಾಗಾಗಿ ಎಕ್ಸ್ ಎನರ್ಜಿನ ಸಾಧ್ಯ ಆದಷ್ಟು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು. This situation will improve. ನೀವು ಎಂಥದ್ದೇ ಪರಿಸ್ಥಿತಿಲಿದ್ರೆ ಅದೆಲ್ಲವೂ ಕೂಡ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಏಯ್ಟ್ ಆಫ್ ಕಪ್ ಇಲ್ಲಿ ನಿಮ್ಮ ಒಂದು ಮೂವ್ ಆನ್, let go ಮೂಮೆಂಟನ್ನ ಹೇಳುತ್ತೆ. ಅವರೇ ನಿಮ್ಮ ಜೀವನದಿಂದ ಹೋದ್ರೂ ಸರಿ, ನೀವೇ ಅವ್ರ ಜೀವನದಿಂದ ಬಂದರೂ ಸರಿ, ಅದು ನಿಮ್ಮ ಒಳ್ಳೇದಕ್ಕೇನೆ ಆಗಿದೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಂಬೇಡಿ. ನೀವು ಅನ್ಕೊಂಡಿರುವಂಥ ಕೆಲಸ ವಿತಿನ್ 8 ಮಂತ್, ಈ ರೀಡಿಂಗ್ ನೋಡಿ 8 ತಿಂಗಳ ಒಳಗೆ ನಿಮ್ಮ ಕೆಲಸ ಕಾರ್ಯಗಳು ಆಗುವಂತ ಸಾಧ್ಯತೆ ಇದೆ. ಇನ್ ಕೆಲವರಿಗೆ ಫೆಬ್ರವರಿ 19ರಿಂದ ಸಾರಿ ಫೆಬ್ರವರಿ 28ರೊಳಗೆ ಆಗುವಂತ ಸಾಧ್ಯತೆ ಇದೆ. ಅಗೇನ್ 8 8 ಎನರ್ಜಿ ಇದೆ, ಇಲ್ಲಿ 8 ಆಫ್ ವಾಂಡ್ ಇದೆ, ಅಗೇನ್ 8 ಆಫ್ ಕಪ್ ಇದೆ. ಎರಡು ಕೂಡ ಎಂಟೆಂಟನ್ನೇ ಹೇಳ್ತಾ ಇರುವಂಥದ್ದು. ನಿಮ್ಮ ನಂಟಿನ ಬಗ್ಗೆ ಕೂಡ ಇಲ್ಲಿ ಮಾತಿದೆ. ಸೊ 8 ವಾರಗಳಲ್ಲಿ ಆಗಬಹುದು ಅಥವಾ 8 ತಿಂಗಳಲ್ಲಿ ನೀವು ಅನ್ಕೊಂಡಿರುವಂಥ ಯಾವುದೇ ಕೆಲಸ ಇದ್ರೂ ಆಗತ್ತೆ. ನವೆಂಬರ್ 23ರಿಂದ ಡಿಸೆಂಬರ್ 2ರ ಒಳಗೆ ಆಗಬಹುದು ಅಥವಾ ಫೆಬ್ರವರಿ 19ರಿಂದ ಫೆಬ್ರವರಿ 28ರೊಳಗೆ ಆಗುವಂಥ ಸಾಧ್ಯತೆ ಇದೆ. Begin to be now what you will be hereafter ಅಂತ ಇದೆ. ಸೊ ನಿಮಗೆ ಬಿಟ್ಟಂಥ ವಿಚಾರ. ಸೊ ಅಗೇನ್ 0 0 0 ಇದೆ. ಸೊ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಿಗೆ ಬರೋದ್ರಲ್ಲಿ ಇದೆ. ವಾವ್, ಇಲ್ಲಿ ನೋಡಿ ಎಲ್ಲ ಏಂಜಲ್ ನಂಬರ್ ಎಷ್ಟು ಚೆನ್ನಾಗಿದೆ. 11 11 ಇದೆ, ಮ್ಯಾನಿಫೆಸ್ಟೇಷನ್ ಇದೆ, ಜೊತೆಗೆ 13 13 ಇದೆ, ಇಂಪ್ರೂವ್ಮೆಂಟ್ ಇದೆ. ಖಂಡಿತವಾಗ್ಲೂ ನಿಮ್ಮ ಲೈಫ್ ಇಂಪ್ರೂವ್ ಆಗತ್ತೆ. 2024 is best version ನಿಮ್ಮ ಲೈಫಲ್ಲಿ ನೀವೇ ನಿಮ್ಮನ್ನ ನೋಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇದಕ್ಕೆ ಒಂದಷ್ಟು ಫಾರ್ಚೂನ್ ಕಾರ್ಡಿಂದ ಏನ್ ಬರುತ್ತೆ ನೋಡೋಣ. ಎಸ್, ಶಾರ್ಟ್ ಜರ್ನಿ ಎಲ್ಲೋ ಹೋಗ್ತೀರಾ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋದ್ರಿಂದ ಸ್ವಲ್ಪ ಮನಸ್ಸಿಗೆ ನೋವಾಗುವಂಥ ಸಾಧ್ಯತೆ ಇದೆ, ಹುಷಾರಾಗಿರಿ. ಫೇರ್ ವುಮೆನ್ ಇಂಪಾರ್ಟೆಂಟ್ ಇರಬಹುದು. ನಿಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಂಗೆ ಒಂದು ವಿಶ್ ಇತ್ತು, ಅದು ಫುಲ್ಫಿಲ್ ಆಗುವಂಥ ಸಾಧ್ಯತೆ ಇದೆ. ಸೊ ಕ್ಲೋಸ್ ಫ್ರೆಂಡ್ ಜೊತೆ ಏನೋ ಪ್ರಯಾಣ ಮಾಡ್ತೀರಾ ಅಥವಾ ಕ್ಲೋಸ್ ಫ್ರೆಂಡ್ ನಿಮಗೆ ಭೇಟಿ ಆಗ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೂನ್ ಮಂತ್ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಕೆಲವರಿಗೆ ನೀವು ಅನ್ಕೊಂಡಿರುವಂಥ ಆಸೆಗಳು ಈಡೇರೋದಿಲ್ಲ ಅನ್ನುವಂಥದ್ದು ಇದೆ. ಯಾವ ಆಸೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಇದೆ. ಅಗೇನ್ ಆಗಸ್ಟ್ ಮಂತ್ ಇಂಪಾರ್ಟೆಂಟ್ ಇರಬಹುದು. ಫುಲ್ ಆಫ್ ಹ್ಯಾಪಿನೆಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಜನರಿಗೆ ಲವ್ ಬರುವಂಥ ಸಾಧ್ಯತೆ, ಪ್ರೇಮ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಬಿಸ್ನೆಸ್ ಅಲ್ಲಿ ಒಂಚೂರು ಸಮಸ್ಯೆ ಮಾಡುವಕ್ಕೆ ಪ್ರಯತ್ನನ ಪಡ್ತಾರೆ ಶತ್ರುಗಳು, ಹುಷಾರಾಗಿರಿ ಅನ್ನುವಂಥದ್ದು. ಜುಲೈ ಮಂತ್ ಕೂಡ ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಇದೆ. ತುಂಬಾ ಹೈಯರ್ ಸೆಲ್ಫ್ ಜೊತೆ ಹೆಚ್ಚು ಕನೆಕ್ಟಿಂಗ್ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಫ್ರೆಂಡ್ ಒಬ್ರು ಕಡೆಯಿಂದ ನಿಮ್ಗೆ ಸಾಕಷ್ಟು ಅವಕಾಶಗಳು ಬರುತ್ತೆ ಅನ್ನುವಂಥದ್ದು ಇದೆ. ಕೋಪನ ಕಂಟ್ರೋಲಲ್ಲಿ ಇಡಿ, ನಾನು ಅನ್ನುವಂಥ ಅಹಂಕಾರ ನಿಮ್ಮ ಜೀವನಕ್ಕೆ ಬರೋದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಸಿನ್ಸಿಯರ್ ವಿಶ್ ಏನಿತ್ತು ಅದು ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಎಸ್, ಕರ್ಮ ಏನ್ ಮಾಡ್ತೀವೋ ಅದು ನಮ್ಗೆ ಯಾವತ್ತಿದ್ರೂ ರಿವರ್ಸ್ ಬ್ಯಾಕ್ ಬರುತ್ತೆ ಅನ್ನುವಂಥದ್ದು. ಜೊತೆಗೆ ನಿಮ್ಮ ವಿರುದ್ಧ ಯಾರೋ ಸಂಚು ಮಾಡ್ತಿದ್ದಾರೆ, ಕೇರ್ಫುಲ್ ಅನ್ನುವಂಥದ್ದು ಕೂಡ ಇದೆ. ಯಂಗರ್ ವುಮೆನ್ ಇದೆ, ಅಗೇನ್ ಇಲ್ಲಿ ಫೆದರ್ ಇದೆ, ಫೆದರು ಇದೆ, ಯೂನಿಕಾರ್ನು ಇದೆ. ಹಾಗಾಗಿ ಒಂದ್ ರೀತಿ ಹೆಚ್ಚಿನ ಬ್ಲೆಸ್ಸಿಂಗ್ಸ್ ಇಲ್ಲಿದೆ ಅಂತ ನಾವು ಡಿಸೈಡ್ ಮಾಡಬಹುದು. ಓಕೆ, ಸೊ ಸ್ವಲ್ಪ ಲೆಟರ್ಸ್ ನೋಡೋಣ. ಓಕೆ, 7, 11, 10, 2, 21, 12 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. 2 ನಂಬರ್ ಕೂಡ ಇಂಪಾರ್ಟೆಂಟ್. ತುಲಾರಾಶಿ, ಧನಸ್ಸು ರಾಶಿ ಮತ್ತೆ ಕನ್ಯಾ ರಾಶಿ, ಸಿಂಹ ರಾಶಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. QR ಕೋಡಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಬದಲಾವಣೆಗಳು ಬರುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸೊ RB ಇಂದ ಹೊಸ ರೂಲ್ಸ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ರಾಬ್ರಿ ಕೇಸಲ್ಲಿ ಸಿಕ್ಕಾಕೊಳ್ತಾರೆ ಯಾರೋ ನಿಮಗೆ ಪರಿಚಯ ಇರೋರು ಅನ್ನುವಂಥದ್ದು ಕೂಡ ಇದೆ. ಸೊ ರೋಬೋಟಿಕ್ ಮೂಮೆಂಟ್ ಏನೋ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಮಿಸ್ಟರ್ ಗೋವಾ ಅವಾರ್ಡ್ ಯಾರೋ ನೀವು ಗೆಲ್ತೀರಾ ಅನ್ನುವಂಥದ್ದು ಇದೆ. ಸೊ ಕ್ಯಾನ್ಸರಿಗೆ ಸಂಬಂಧಪಟ್ಟಂಗೆ, ಒಂದು ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಂಗೆ, ಅಥವಾ ಯಾರೋ ಒಬ್ರಿಗೆ ಸೆಲೆಬ್ರಿಟಿಗೆ ಕ್ಯಾನ್ಸರ್ ಬರುತ್ತೆ ಅನ್ನೋದು ದೊಡ್ಡ ಸುದ್ದಿ ಆಗಬಹುದು ಅನ್ನುವಂಥದ್ದು ಕೂಡ ಇದೆ. So yes, QR code job ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಏನೋ ಒಂದು ರಾಸ್ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಉಕ್ರೇನು ಉಜುಕಿಸ್ತಾನು ಏನೋ ಆ ಥರ ಕೇಳಿಸ್ತಾ ಇದೆ, ಏನೋ ಅಂತ ಗೊತ್ತಿಲ್ಲ. ಸೊ UK ಇಂದ ನಿಮಗೆ ಒಂದು ಫ್ಯಾನ್ ಮೂಮೆಂಟ್ ಸಿಗಬಹುದು, ಅಥವಾ UKಲಿ ನಿಮಗೆ FM ಅಲ್ಲಿ ಕೆಲಸ ಮಾಡಲಿಕ್ಕೆ ಸಿಗಬಹುದು. 20 ನಂಬರ್ ತುಂಬ ಇಂಪಾರ್ಟೆಂಟ್ ಇರಬಹುದು. ಟ್ವಿಂಕಲ್ ಕೂಡ ಅನ್ನಿಸ್ತಾ ಇದೆ. ನಿಮ್ಮ ಬಾಯ್ ಫ್ರೆಂಡಿಗೆ ಜಾಬ್ ಸಿಗಬಹುದು, ನಿಮ್ಮ ಬೆಸ್ಟ್ ಫ್ರೆಂಡಿಗೂ ಕೂಡ ಜಾಬ್ ಸಿಗಬಹುದು ಅನ್ನುವಂಥದ್ದು ಕೂಡ ಇದೆ. TMT company ಮತ್ತೆ ರೀಓಪನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. So Q R J O B F M R H G C W R Z U K F M T letters ಇದೆ. ನೋಡಿ, ಸಾಕಷ್ಟು ದುಡ್ಡು ಬರುತ್ತೆ, ಸಾಕಷ್ಟು ರಕ್ಷೆ ಕೂಡ ನಿಮಗೆ ಇದೆ. ಬನಶಂಕರಿ ದೇವಿಯ ರಕ್ಷೆ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ. ವೆಡ್ಡಿಂಗ್ ರಿಂಗ್ ಬರುವಂಥ, ವೆಡ್ಡಿಂಗ್ ಆಗುವಂಥ ಸಾಧ್ಯತೆ ಇದೆ, ಮದುವೆ, ಎಂಗೇಜ್ಮೆಂಟ್.
ಫ್ಯಾಮಿಲಿ ವಿಶ್ ಕಂಪ್ಲೀಟ್ ಆಗುತ್ತೆ ಅನ್ನುವಂಥದ್ದು ಇದೆ. ಟ್ವಿನ್ ಫ್ಲೇಮ್ ರಿಯೂನಿಯನ್ ಆಗುವಂಥದ್ದು ಇದೆ. ಲವ್ಲಿ ಬರ್ಡ್ಸ್ ಮತ್ತೆ ಒಂದಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಟ್ವಿನ್ ಫ್ಲೇಮ್ ಜರ್ನಿ ಒಂದು 3 ಜನರ ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಿ ಬದಲಾಗಿದೆ. ಅದು ರಿಮೂವ್ ಆದ್ಮೇಲಷ್ಟೇ ನಿಮಗೆ ಯೂನಿಯನ್ ಆಗೋದು, ಇಲ್ಲ ಅಂದರೆ ಈ ಲೈಫಲ್ಲಿ ಇಲ್ಲ. ಇದೊಂದು ಹೊಸ ಅಪ್ಡೇಟ್ ಬಂದಿರೋವಂಥದ್ದು, ನನಗೆ ಗೊತ್ತಿಲ್ಲ ಇದು ಇಷ್ಟು ಅಂದರೆ ಈ ಟ್ವಿನ್ ಫ್ಲೇಮ್ ಜರ್ನಿಲೇ ಇದೊಂದು ಟ್ವಿಸ್ಟೆಡ್ ಸ್ಟೋರಿ ಅಂತ ಹೇಳಬಹುದು, ಆ ಥರ ಇದೆ. ಸಿಂಗಲ್ ಪೇರೆಂಟಿಗೆ ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹುಷಾರಾಗಿರಿ, ನಿಮ್ಮ ಜೀವನ ನಿಮ್ಮ ಇಷ್ಟ. ಡಬಲ್ ಕೀ ಇದೆ ಇಲ್ಲಿ. ಸೊ ನಿಮಗೆ ನಿಮ್ಮ ಪಾರ್ಟ್ನರ್ಗೆ ಎರಡೆರಡು ಅವಕಾಶಗಳು ಬರಬಹುದು. ಸೊ ಪರ್ಫೆಕ್ಟ್ ಮ್ಯಾಚ್ ಇದ್ದೀರಾ ಅನ್ನುವಂಥದ್ದು, ಎಲ್ಲವನ್ನ ಆಶೀರ್ವಾದ ಕೂಡ ಇದೆ. ಜೊತೆಗೆ ಇವಿಲ್ I protection ಮಾಡ್ಕೊಳ್ಳಿ ಅನ್ನುವಂಥದ್ದು. ಕುಬೇರ ಇದ್ದಾರೆ, ಹಣಕಾಸಿನ ಪರಿಸ್ಥಿತಿ ಸರಿ ಹೋಗುತ್ತೆ, ಮೆಡಿಟೇಷನ್ ಮಾಡಿ ಬದಲಾವಣೆ ಬರುತ್ತೆ, ಮಗು ಕೂಡ ಬರುವಂಥ ಸಾಧ್ಯತೆ ಇದೆ. ಡೆಫಿನೆಟ್ಲಿ ಸ್ಟಾರ್ ಸೀಡ್ ಇದ್ದೀರಾ ಯಾರೋ, ನಿಜವಾಗ್ಲೂ ನೀವು ಸ್ಟಾರ್ ಸೀಡ್ ಇದ್ದೀರಾ, ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಸೊ ಏನೋ ಒಂದಿದೆ ಇಲ್ಲಿ, ದೇವರ ಆಶೀರ್ವಾದ ಇದೆ. ಸೊ ರಿಲೇಷನ್ಶಿಪ್ ಗ್ರೋತ್ ಬರುತ್ತೆ, ಫೈನಾನ್ಷಿಯಲ್ ಗ್ರೋತ್ ಪಾಪು ಬರುತ್ತೆ, ಹೈಲಿ ಪ್ರೊಟೆಕ್ಷನ್ ಕೂಡ ಇಲ್ಲಿ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ Vaagdevi Kannada ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಇದೆ, ಒಳ್ಳೆಯವರಾಗಿ ಬದುಕೋಣ.